Police ಪಾತ್ರ ಅಂದಾಗ ನಂಗೆ ತುಂಬ ಖುಷಿ ಆಗ್ಬಿಡುತ್ತೆ, ನಂಗೆ ಬೇಗ ಕನೆಕ್ಟ್ ಆಗ್ಬಿಡುತ್ತೆ. ರಿಯಲ್ ಲೈಫ್ನಲ್ಲಿ ಆಗೋಕ್ಕಾಗಲಿಲ್ಲ, ಒಂದು ಪಾತ್ರ ಸಿಕ್ಕಿದೆ.
ರೀಲ್ನಲ್ಲಾದ್ರೂ ಆಗ್ಬಿಡೋಣ ಅಂತ.
ಕಾಯೋದನ್ನು ನಾನು ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ, ಬಟ್ ನನ್ನ ನಂಬಿಕೆ ಕಾದಷ್ಟು ಹಣ್ಣು ಸಿಗುತ್ತೆ ಅಂತ.
ತುಂಬ ಅಷ್ಟೊಂದು ರಗಡು ಆ ಪಾತ್ರ ನೋಡಿದವರಿಗೆಲ್ಲ ಹೊರಗೆ ಬಂದಿದ್ದು ವಿಜಯ್ನ ಹೊಗಳ್ತಾರೆ, ಖಡಕ್ ಆಫೀಸರ್. ನಾವು ಸಿನಿಮಾ ನೋಡಿದಾಗ ಎಲ್ಲಿಂದ ಹಿಡ್ಕೊಂಬಂದ್ರಪ್ಪ ಇವ್ರನ್ನ ಅಂತ ಅನಿಸಿದ್ದು ಉಂಟು. ಫಸ್ಟ್ ವಿಜಯ್ ಸರ್ ಆ ಡೈಲಾಗ್ ಶೀಟ್ ಕೊಟ್ಟು ಈ ಡೈಲಾಗ್ ನೀನು ಹೇಳ್ಬೇಕಮ್ಮ ಅಂದಾಗ
ಒಂದ್ಸಲ ಓದ್ಕೊಂಡೆ ಸರ್ಗೆ, ಸರ್ ನಾನು ರೆಡಿ ಇದ್ದೀನಿ ಅಂತ ಹೇಳಿದೆ. ಎಲ್ಲರೂ ಇನ್ನೇನು ಮೇಡಮ್ ಅಂದರು.
<laughs> ಹ್ಞೂ
ನಂಗೆ ಕೇಳಿದ್ರು, ಓ ನೀ ಈ ಥರ ಎಲ್ಲ ಮಾತಾಡೋ ಅಭ್ಯಾಸ ಇದೆಯಾ, ಹಾಗಾಗಿ ನಿನಗೆ ಮುಜುಗರ ಆಗಲಿಲ್ಲ ಅಂತ ಕೇಳಿದ್ರು.
<laughs> ರಂಗಭೂಮಿ ಆಯಿತು, ಸೀರಿಯಲ್ ಆಯಿತು, ಅಲ್ಲಿಂದ ಅಗೇನ್ ಈಗ ಮತ್ತೆ ಸಿನಿಮಾಗೆ ಬರ್ತಾ ಇದ್ದೀರಿ.
ಎಸ್,
ಸಿನಿಮಾ ಕೈ ಬೀಸ್ ಕರೆದಿದ್ದು ಹೇಗೆ ನಿಮಗೆ ಅವಕಾಶ?
ಸಿನಿಮಾ ನಾನು ಬೆಂಗಳೂರಿಗೆ ಬಂದು ಒಂದು ವರ್ಷದ ಗ್ಯಾಪ್ನಲ್ಲಿ ರಾಮ ರಾಮಾರೆ ಅಂತ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ.
ಹ್ಞೂ
ಸೊ ನನ್ನ ಸಿನಿಮಾ ಜರ್ನಿ ಆ ಸಿನಿಮಾದಿಂದ ಶುರುವಾಗುತ್ತೆ.
ಓಕೆ.
ಅದಾದಮೇಲೆ ಅದು ಮುಗೀತಿದ್ದ ಹಾಗೆ ಅವಿನಾಶ್ರೇ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾರೆ, ಸೊ ಸೈಡ್ ವಿಂಗ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಸೈಡ್ ವಿಂಗ್, ಹಾಂ.
ಅದರಲ್ಲಿ ಒಂದು ರಂಗಭೂಮಿ ನಟಿಯ ಪಾತ್ರನ ನಿಭಾಯಿಸ್ತೀನಿ.
ಹ್ಞೂ
ಸೊ ಅಲ್ಲಿಂದ ಒಂದಷ್ಟು ಸಿನಿಮಾಗಳಲ್ಲಿ ನಾನು ಒಂದು ಸಣ್ಣ ಪುಟ್ಟ ಪಾತ್ರಗಳನ್ನ ಹಾಕೋಕ್ಕೆ ಅವಕಾಶಗಳು ಸಿಗುತ್ತೆ.
ಹ್ಞೂ
ಅಲ್ಲಿಂದ ನನಗೆ ಲಕ್ಷಣ ಮಾಡ್ತಿದ್ದ ಟೈಮ್ನಲ್ಲೇ
ಹ್ಞೂ
ಲಕ್ಷಣ ಇನ್ನೂ ಶುರುವಾಗಿರಲಿಲ್ಲ.
ಹ್ಞೂ ಹ್ಞೂ
ಆವಾಗ ನನಗೆ ವಿಜಯ್ ಸರ್ ಕಾಂಟ್ಯಾಕ್ಟ್ ಸಿಗುತ್ತೆ.
ಹ್ಞೂ
ಸೊ ಅವಿನಾಶ್ ಮತ್ತು ಹರೀಶ್ ಅಣ್ಣ ಅಂತ ಅಂದ್ಬಿಟ್ಟು ಅವ್ರ ಕಡೆಯಿಂದ ನಂಗೊಂದು ಕಾಲ್ ಬರುತ್ತೆ, ಈ ಥರ ವಿಜಯ್ ಸರ್ ಮಾತಾಡಬೇಕಂತೆ ನಿನ್ನ ಜೊತೆಲಿ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಅವಿನಾಶ್ರು ಏನೋ ಒಂದು ವಿಷಯ ಮಾತಾಡೋದಕ್ಕೆ ವಿಜಯ್ ಸರ್ ಹತ್ರ ಹೋಗಿರ್ತಾರೆ.
ಓಕೆ,
ಸೊ ಅಲ್ಲಿ ಅವಿನಾಶ್ರ ಹೆಂಡತಿ ಅಂದರೆ ನಾನು ಕೂಡ ಕಲಾವಿದೆ ಅಂತ ಗೊತ್ತಾದಾಗ ಕನೆಕ್ಟ್ ಆಗ್ತಾರೆ ಅವರು, ಒಂದು ಪಾತ್ರಕ್ಕೇನೋ ಹುಡುಕ್ತಿರ್ತಾರೆ.
ಕನೆಕ್ಟ್ ಆಗ್ತದೆ.
ಸೊ ಹಂಗೆ ಕನೆಕ್ಟ್ ಆಗುತ್ತೆ, ಅವ್ರನ್ನ ಕರೆಸ್ಬಹುದಾ ಮಾತಾಡ್ಬೋದಾ ಅಂತ.
ಹ್ಞೂ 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 ಹ್ಞೂ
ಸೊ ಅವಿನಾಶ್ರು ನನ್ನನ್ನು ಕರೆಸ್ತಾರೆ, ಹರೀಶ್ ಅಣ್ಣನು ಕಾಲ್ ಮಾಡ್ತಾನೆ. ಅಲ್ಲಿಗೆ ಹೋಗಿ ವಿಜಯ್ ಸರ್ ಭೇಟಿ ಹಂಗಾಗತ್ತೆ.
ಹ್ಞೂ
ಸೊ ವಿಜಯ್ ಸರ್ಗೆ ಅಂದರೆ ರಂಗಭೂಮಿ ಕಲಾವಿದರು ಅಂತ ಅಂದರೆ ಅವ್ರಿಗೊಂದು ವಿಶೇಷ ಒಂದು ಅಭಿಮಾನ, ಒಂದು ಗೌರವ ಅವ್ರಿಗೆ.
ಕರೆಕ್ಟ್, ಹೌದು, ಕಲಾವಿದರು.
ರಂಗಭೂಮಿ ಕಲಾವಿದರು, ಹೌದು, ಕಲಾವಿದರು ಅಂದ್ರೇ ಅವರು ಒಂಥರ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರೆ.
ಎಸ್ ಎಸ್, ಹೌದು ಹೌದು,
ಸೊ ರಂಗಭೂಮಿ ಕಲಾವಿದರು ಅಂತಂದರೆ ಅವ್ರಿಗೆ ಏನೋ ಹೌದು ತುಂಬ ಅಭಿಮಾನಿಸ್ತಾರೆ.
ವಿಶೇಷ. ಹೌದು ಹೌದು.
ಸೊ ನಾನು ರಂಗಭೂಮಿ ಕಲಾವಿದೆ ಅಂತ ಗೊತ್ತಾದಾಗ ಅವರು ತುಂಬ ಪ್ರೀತಿ ಅಭಿಮಾನದಿಂದ ಮಾತಾಡಿ ಪಾತ್ರನ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಞೂ
ಬಟ್ ನನ್ನ ಅಂದರೆ ಆ ಸಿನಿಮಾ ಆಗಲ್ಲ, 1.5 ವರ್ಷದ ಗ್ಯಾಪ್ ಆಗಿಬಿಡುತ್ತೆ.
ಹ್ಞೂ
ಅಗೇನ್ ಸೆಕೆಂಡ್ ಕೋವಿಡ್ ಥರ ಏನೋ ಒಂದು ಬರುತ್ತೆ.
ಹೌದು. ಹ್ಞೂ
ಸೊ ಅದು ಪೋಸ್ಟ್ಪೋನ್ ಆಗುತ್ತೆ.
ಹ್ಞೂ
ಅದಾದಮೇಲೆ ನನಗೆ TV ಚಾನಲಲ್ಲಿ ಅನುಬಂಧದ್ದು ನಡೆಯುತ್ತಲ್ಲ, ಆ ಒಂದು ಅವಾರ್ಡ್ ಫಂಕ್ಷನಲ್ಲಿ ವಿಜಯ್ ಸರ್ ಮತ್ತೆ ನನ್ನನ್ನು ನೋಡ್ತಾರೆ.
ಅವಾರ್ಡಾ? ಹಾಂ. ಹ್ಞೂ ಹ್ಞೂ
ಸೊ ನಾ ಅದೇ ಚಾನಲಲ್ಲಿ ವರ್ಕ್ ಮಾಡ್ತಾಯಿರ್ತೇನಲ್ಲ, ಸೊ ಹಂಗೆ ಅಲ್ಲಿ ನನ್ನನ್ನು ನೋಡ್ತಾರೆ.
ಮಾಡ್ತಾ ಇರ್ತೀರ. ಹ್ಞೂ
ಅಲ್ಲಿ ನೋಡಿಬಿಟ್ಟು ನಾನು ಬೇರೆ ಸ್ಕ್ರಿಪ್ಟ್ ತೊಗೋತಾ ಇದ್ದೀನಿ, ನಿನಗೆ ಕಾಲ್ ಮಾಡ್ತೀನಿ ನಾನು ಪ್ರಿಯಾ ಅಂತ ಹೇಳ್ತಾರೆ.
ಓಕೆ,
ನನಗೆ ಖುಷಿಯಾಗ್ಬಿಡುತ್ತೆ, 1.5 ವರ್ಷ ಆದರೂ ಇವರು ನನ್ನನ್ನು ಮರ್ತಿಲ್ಲ ಅಂತ ಅಂದ್ಬಿಟ್ಟು.
ಮರ್ತಿಲ್ಲಲ್ಲ. ಹ್ಞೂ ಹ್ಞೂ
ಸೊ ಅದಾದಮೇಲೆ ನನಗೆ ಸ್ವಲ್ಪ ದಿನ ಆದಮೇಲೆ ಕಾಲ್ ಬರುತ್ತೆ, ಹರೀಶ್ ಅಣ್ಣನ ಕಡೆಯಿಂದ ಮತ್ತೆ ಕಾಲ್ ಬರುತ್ತೆ.
ಹ್ಞೂ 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 ಹ್ಞೂ
ಅವರು ಒಂದು ಪೊಲೀಸ್ ಕ್ಯಾರೆಕ್ಟರ್ಗೆ ಹುಡುಕ್ತಿದ್ದಾರೆ ಅಂತ ಅಂದ್ಬಿಟ್ಟು ವಿಜಯ್ ಸರ್ ನನಗೆ ನನ್ನನ್ನು ಫಸ್ಟು ಕೇಳಿದ ಪಾತ್ರ ಮತ್ತು ಇದು ಕೇಳಿದ ಪಾತ್ರಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಞೂ. ಓಕೆ. ಹಾಂ ಹಾಂ.
ಸೊ ಪೊಲೀಸ್ ಪಾತ್ರ ಅಂದಾಗ ನಂಗೆ ತುಂಬ ಖುಷಿ ಆಗ್ಬಿಡುತ್ತೆ, ನಂಗೆ ಬೇಗ ಕನೆಕ್ಟ್ ಆಗ್ಬಿಡುತ್ತೆ. ಯಾಕೆಂದರೆ ನನಗೆ ಸಣ್ಣ ವಯಸ್ಸಿಂದ ಪೊಲೀಸ್ ಆಗಬೇಕಂತ ಎಸ್ ಅದು ಆಸೆ ಇತ್ತು ನನಗೆ.
ಓಹ್! ರಿಯಲ್ಲಲ್ಲೂ ಪೊಲೀಸ್. ಹಾಂ ಹಾಂ. ಆಸೆ ಇತ್ತು. ಹ್ಞೂ.
ಸೊ ರಿಯಲ್ ಲೈಫ್ನಲ್ಲಿ ಆಗೋಕ್ಕಾಗಲಿಲ್ಲ, ಒಂದು ಪಾತ್ರ ಸಿಕ್ಕಿದೆ ಖಂಡಿತ ಮಾಡ್ತೀನಿ ಸರ್ ಅಂತ.
ರೀಲ್‌ನಲ್ಲಾದ್ರೂ ಆಗ್ಬಿಡೋಣ ಅಂತ. ಹ್ಞೂ.
ಹಾಗೆ ವಿಜಯ್ ಸರ್ರು ಮತ್ತು ಗಿರಿಜಾ ಪಾತ್ರ ಇದೆಲ್ಲ ನನಗೆ ಸಿಕ್ಕಿದೆ ಸರ್.
ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಒಳ್ಳೇದಾಗುತ್ತೆ ಅನ್ನೋದು ಇರುತ್ತಲ್ವಾ? ಅದು ಸಿಕ್ಸ್ ಸೆನ್ಸ್ ಅಂತಾರೆ ಅದಕ್ಕೆ. ಓಹ್! ಇದು ಯಾಕೆ ಆಗಲ್ಲ ಅಂದರೆ ಮುಂದೇನೋ ಇನ್ನೂ ಒಳ್ಳೇದು ಕಾಯ್ತಾ ಇದೆ ಅಂತ. ಅದಕ್ಕೆ ಬಹುಶಃ ನಿಮಗೆ 1.5 ವರ್ಷ ಆ ಗ್ಯಾಪ್ ಆಗಿದೆ ಅಂತ ಅನಿಸುತ್ತೆ.
ಹೌದು <laughs> ಹೌದು ಹೌದು. ಕಾಯೋದನ್ನು ನಾನು ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ. ನನ್ನ ಲೈಫ್ನಲ್ಲಿ ನಾನು ಕಂಪ್ಲೇಂಟ್ ಮಾಡಿಲ್ಲ.
ಹ್ಞೂ ಹ್ಞೂ.
ತುಂಬ ಜನ ನನ್ನ ಸುತ್ತಮುತ್ತ ಇರೋರೆಲ್ಲ ಹೇಳ್ತಾರೆ, ಅಯ್ಯೋ ಎಷ್ಟು ಕಾಯಬೇಕು ಕಾಯ್ಬೇಕು ಕಾಯ್ಬೇಕಂತ.
ಹ್ಞೂ.
ಬಟ್ ನನ್ನ ನಂಬಿಕೆ ಕಾದಷ್ಟು ಹಣ್ಣು ಸಿಗುತ್ತೆ ಅಂತ.
ನಿಜ.
ಸೊ ನನಗೆ ಪ್ರತಿಯೊಂದು ಕಾಯುವಿಕೆಯಲ್ಲೂ ನನಗೆ ಹಣ್ಣೆ ಫಲ ಸಿಕ್ಕಿದೆ.
ಹ್ಞೂ.
ಸೊ ಹಾಗಾಗಿ ನಾನು ಕಾಯೋದನ್ನು ಕಂಪ್ಲೇಂಟ್ ಮಾಡಲ್ಲ ಯಾವಾಗ.
ಅದೇ, ಯಾಕಂದರೆ ಕನಸನ್ನು ನನಸು ಮಾಡ್ಕೊಂಡವರು.
ಹೌದು.
ಹಾಗಾಗಿ ಸಿನಿಮಾದಲ್ಲೂ ಹಾಗೆ ಅಲ್ವಾ?
ಅಗೇನ್ ಇದು ರಂಗಭೂಮಿ ಕೊಟ್ಟ ಒಂದು ಎನರ್ಜಿ ಮತ್ತು ಆ ದೃಢತೆ ಇದೆಯಲ್ಲ, ಆ ಧೈರ್ಯ ಇದೆಯಲ್ಲ.
ಯಾ ಯಾ. ಹ್ಞೂ. ಹಾಂ ಹಾಂ ಹಾಂ. Correct correct.
So ಎಸ್.
sustain ಆಗಕ್ಕೆ ಈಸಿ ಆಯಿತು. ಸಿನಿಮಾದ ಪಾತ್ರ ಕೇಳ್ತೀರಲ್ವ? ಪಾತ್ರ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು? ಅಂದರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾಕಂದರೆ ನೀವು ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ದಂಥವ್ರು ರಂಗಭೂಮಿಯಲ್ಲಿದ್ದರು. ಓಕೆ, ಒಬ್ಬ ಪಾತ್ರಧಾರಿಯಾಗಿ ಒಬ್ಬ ಡೈರೆಕ್ಟರ್ ಹೇಳಿದ್ ನಾವು ಮಾಡಬೇಕು. ತುಂಬ ಅಷ್ಟೊಂದು ರಗಡು ಆ ಪಾತ್ರ ನೋಡಿದವರಿಗೆಲ್ಲ ಹೊರಗೆ ಬಂದಿದ್ದು ವಿಜಯ್ನ ಹೊಗಳ್ತಾರೆ, ಏ ಖಡಕ್ ಆಫೀಸರ್. ನಾವು ಸಿನಿಮಾ ನೋಡಿದಾಗ ಎಲ್ಲಿಂದ ಹಿಡ್ಕೊಂಬಂದ್ರಪ್ಪ ಇವ್ರನ್ನ ಅಂತ ಅನಿಸಿದ್ದು ಉಂಟು.
<laughs>
ಹೆಂಗದು ಆ ಪ್ರಿಪ್ರೇಷನ್ ಒಂದು ಇರುತ್ತೆ ಗೊತ್ತಾ? ಈಗ ಆಯಿತು, ಒಂದು ಖಾಕಿ ಡ್ರೆಸ್ ಹಾಕಿದ ತಕ್ಷಣ ಯೂಶಲಿ ಬಹುಶಃ ಎಲ್ಲರೂ ಹಾಗೆ ಮಾತಾಡ್ತಾರ ಅಂತ.
<laughs> ಗೊತ್ತಿಲ್ಲ ಸರ್,
ಆ ಕಾಕಿ ಬಟ್ಟೆಯ ಮಹಿಮೆನೇ ಅಂಥದ್ದ ಅಂತ.
ಇರಬಹುದೇನೋ ಬಹುಶಃ.
ಓಹ್!
ಖಡಕ್ ನೆಸ್ನ ಕೊಡುತ್ತೆ ಅನಿಸುತ್ತೆ ಅದು ಖಾಕಿ.
ಎಸ್.
ಬಟ್ ನಾನು ಇದು ಕಂಪ್ಲೀಟ್ ಕ್ರೆಡಿಟ್ಸ್ನ ನಾನು ವಿಜಯ್ ಸರ್ಗೆ ಕೊಡ್ತೀನಿ. ಯಾಕೆ ಅಂತಂದರೆ ಕಾಸ್ಟ್ಯೂಮ್ ಅಂದರೆ ಕಾಸ್ಟ್ಯೂಮ್ನಲ್ಲಿ ನೋಡಿದಾಗ ಅಥವಾ ಆ ಥರದೊಂದು ಪಾತ್ರ ನಾನು ಯಾವತ್ತಾದರೂ ಅಭಿನಯಿಸಿದ್ದನ್ನು ನೋಡಿದರೆ
ಹ್ಞೂ. ಹ್ಞೂ.
ಓಕೆ, ಈ ಪಾತ್ರನ ಈ ಒಂದು ಅಂದರೆ ಅದೊಂದು ಎನರ್ಜೆಟಿಕ್ ಫೇಸ್ ಇದೆ, ಆ ಒಂದು ಇದರಲ್ಲಿ ಈಕೆ ಅದನ್ನು ನಿಭಾಯಿಸಬಹುದು ಅಂತ ಅಂದ್ಬಿಟ್ಟು ಒಂದು ಪರಿಕಲ್ಪನೆ ಬರುತ್ತೆ. ಸೊ ಅದು ಯಾವುದೂ ಇಲ್ಲದೆ ಈ ಥರದೊಂದು ಕ್ಯಾರೆಕ್ಟರ್, ರಗಡಾಗಿರುವಂಥ ಕ್ಯಾರೆಕ್ಟರ್ನ ವಿಜಯ್ ಸರ್ ನೋಡೇ ಇರಲಿಲ್ಲ ಫಸ್ಟ್ ಆಫ್ ಆಲ್.
ನೋಡಿರಲಿಲ್ಲ. ಹೌದು.
ಯಾಕೆಂದರೆ ನಾನು ಯಾವತ್ತೂ ಆ ಥರ ಪ್ಲೇ ಮಾಡಿಲ್ಲ.
ಮಾಡಿಲ್ಲ.
ಆಮೇಲೆ ಯೂನಿಫಾರ್ಮ್ನಲ್ಲಿ ಯಾವತ್ತೂ ನನ್ನನ್ನು ನೋಡಿಲ್ಲ.
ಹ್ಞೂ ಹ್ಞೂ.
ಸೊ ಇದು ಯಾವುದೂ ಇಲ್ಲದೆ ಅವರು ಒಬ್ಬ ನಿರ್ದೇಶಕ ಈ ಪಾತ್ರನ ಈಕೆ ಈ ಥರನೇ ಹಿಂಗೇನೆ ಜನಕ್ಕೆ ಇಷ್ಟ ಆಗೋ ಥರ, ಮನಸ್ಸಿನಲ್ಲಿ ನೆಲೆ ಆಗೋ ಥರ ಪ್ಲೇ ಮಾಡ್ತಾಳೆ, ಮಾಡೋಕ್ಕೆ ಸಾಧ್ಯ ಇದೆ ಅಂತ.
ಹ್ಞೂ. ಮಾಡಬಲ್ಲಳು. ಹ್ಞೂ ಹ್ಞೂ. ನಂಬಿಕೆ.
ಹೌದು, ಅದನ್ನು ಅವರು ತಲೆಯಲ್ಲಿ ಆ ಕಲ್ಪನೆ ಇಟ್ಕೊಂಡ್ರಲ್ಲ, ಸೊ ಹಾಗಾಗಿ ಕಂಪ್ಲೀಟ್ ನಿರ್ದೇಶಕನಿಗೆ ಸಲ್ಲಬೇಕಾಗಿರುವಂಥ ಗೆಲುವಿದು.
ಹ್ಞೂ. ಹ್ಞೂ.
ಸೊ ಅವ್ರು ಹೇಳ್ತಾರೆ, ನಿನ್ನ ಹೈಟ್ ಮತ್ತು ವಾಯ್ಸ್ ಬೇರೆ ಥರ ಇತ್ತು, ನಂದು ಸ್ವಲ್ಪ ಗಡ್ಸಾಗಿದೆ.
ರಗಡ ಗಟ್ಸಾಗಿದೆಯಾ?
ಹೌದು, ಹಾಂ. ಸೊ ಹಾಗಾಗಿ ಆ ವಾಯ್ಸಿಗೆ ತಕ್ಕಂತೆ ವಿಜಯ್ ಸರು ಈ ಥರ ಡೈಲಾಗ್ಗಳು ಬೇಕು ಅಂತ ಮಾತಾಡಿರ್ತಾರೆ.
ಹ್ಞೂ.
ಮಾಸ್ತಿ ಸರ್ ಹೇಳಂಗೆ ಇಲ್ಲ.
ಹೌದು.
ಸೊ ಮಾಸ್ತಿ ಸರ್ ಈ ಥರದೊಂದು ಪವರ್ಫುಲ್ ಲೈನ್ಸ್ಗಳನ್ನ ಯಾವಾಗಲೂ ಬರೆಯೋಕ್ಕೆ ಫೇಮಸ್ಸು.
ಕರೆಕ್ಟ್.
ಸೊ ಅವರ ಕಾಂಬಿನೇಷನ್, ವಿಜಯ್ ಸರ್ ಮತ್ತು ಮಾಸ್ತಿ ಸರ್ ಕಾಂಬಿನೇಷನ್ ಆಬ್ವಿಯಸ್ಲಿ ಸಲಗದಲ್ಲಿ ಒಂದು ಮೋಡಿ ಕ್ರಿಯೇಟ್ ಆಗಿತ್ತು.
ಹ್ಞೂ. ಹೌದು. ಕರೆಕ್ಟ್.
ಸೊ ಅದಕ್ಕೆ ನನ್ನ ಅಂದರೆ ಅದ್ರ ಒಳಗೆ ನಾನು ಒಂದು ಪಾರ್ಟ್ ಆದೆ ಅನ್ನೋದು ನಂಗೆ ತುಂಬ ಹೆಮ್ಮೆ ವಿಷಯ. So
first Vijay sir ಆ ಡೈಲಾಗ್ ಶೀಟ್ ಕೊಟ್ಟು ಈ ಡೈಲಾಗ್ ನೀನು ಹೇಳ್ಬೇಕಮ್ಮ ಅಂದಾಗ ನಿಮಗೆ ಅನಿಸಿದ್ದು?
<laughs> ನಾನು ರಂಗಭೂಮಿಯವಳಾಗಿರೋದ್ರಿಂದ ನನ್ನ ಮೊದಲನೇ ಪಾಠ ಏನು ಅಂತಂದರೆ, ನಾನು ಸ್ಕ್ರಿಪ್ಟ್ ತೊಗೋತೀನಿ, ಓದ್ತೀನಿ, ಇಲ್ಲ ಹಾಂ ಸರಿ ಸರ್ ಆಯಿತು ಓಕೆ ಅಂತ ಹೇಳ್ತೀನಿ.
ಹ್ಞೂ. ಹ್ಞೂ.
ಕನ್ಫ್ಯೂಷನ್ ಇದ್ದರೆ ಸರ್ ಇದು ಯಾಕೆ ಈ ಥರ, ಇದು ನಂಗೆ ಅರ್ಥ ಆಗಲಿಲ್ಲ ಅಂತ ಕೇಳ್ತೀನಿ. ಅದು ಬಿಟ್ಟರೆ
ಓಕೆ. ಹ್ಞೂ.
ನನಗೆ ಆಭಾಸ ಆಗೋ ಥರ ಒಂದು ಏನಾದರೂ ಇತ್ತು ಅಂತಂದರೆ ನಾನು ಅದನ್ನು ಎಕ್ಸ್ಪ್ಲನೇಷನ್ ಕೇಳ್ತೀನಿ, ಸರ್ ಯಾಕೆ ಈ ಥರ, ಯಾಕೆ ಹೀಗೆ ಹಾಗೆ, ಹಿಂಗೆ ಯಾಕೆ ಮಾಡಬೇಕು, ಹಿಂಗೆ ಯಾಕೆ ಹೇಳಬೇಕು ಅಂತ ಅಂದ್ಬಿಟ್ಟು.
ಕರೆಕ್ಟ್. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಬಟ್ ನನಗಲ್ಲಿ ಏನೂ ಕಂಪ್ಲೇಂಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ನಾರ್ಮಲಾಗಿ ಓದಿದೆ.
ಹ್ಞೂ ಹ್ಞೂ.
ಒಂದು ಸಲ ಓದ್ಕೊಂಡೆ ಸರ್ಗೆ, ಸರ್ ನಾನು ರೆಡಿ ಇದ್ದೀನಿ ಅಂತ ಹೇಳಿದೆ.
ಹ್ಞೂ.
ರೆಡಿ ಇದೀಯ ಪ್ರಿಯಾ? ಹಾಂ ಓಕೆ ಓಕೆ ಡನ್ ಅಂತ ಅಂದ್ಬಿಟ್ಟು, ಹಾಂ ಎಲ್ಲ ಓಕೆ ಆ್ಯಕ್ಷನ್ ಅಂತ ಅಂದಾಗ ನಾನು ಲೀಲಾಜಾಲವಾಗಿ ಮಾತಾಡಿದೆ.
ಹ್ಞೂ.
ಸೊ ಅವ್ರಿಗೆಲ್ಲರಿಗೂ ಶಾಕ್ ಆಗೋಯ್ತು. ಅಂತಂದರೆ ಆದರೆ ಇವಾಗ ಹೆಣ್ಮಕ್ಳು ಈ ಥರ ಮಾತಾಡಬೇಕಾದ್ರೆ ಸ್ವಲ್ಪ ಅಂಜ್ಕೋತಾರೆ, ಮುಜುಗರಕ್ಕೆ ಒಳಗಾಗ್ತಾರೆ, ಈ ಥರದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರು ಅನ್ಸುತ್ತೆ ಫುಲ್ ಟೀಮು.
ಹ್ಞೂ. ಮುಜುಗರ ಇರುತ್ತೆ. ನಿಜ. ಹಾಂ. ಯಾ. ಹ್ಞೂ.
ಸೊ ನಮ್ಮ ಕ್ಯಾಮ್ರಾಮನ್ ಶಿವು ಸರಿಂದ ಹಿಡಿದು ಎಲ್ಲರೂ ಇನ್ನೇನು ಮೇಡಮ್ ಅಂದರು.
<laughs> ಹ್ಞೂ.
<laughs> ಸೊ ಅಗೈನ್ ನನಗೆ ಅದೊಂದು ಧೈರ್ಯ, ಅದೊಂದು ಅಂದರೆ ನನಗೆ ಕೊಟ್ಟಿದ್ದಾರೆ, ನನಗಾಗಿ ಬರೆದಿದ್ದಾರೆ ಅಂತಂದರೆ ಅದನ್ನು ನಿರ್ದೇಶಕ ಹೆಂಗೆ ಕಲ್ಪನೆ ಮಾಡ್ಕೊಂಡಿದ್ದಾನೋ ಹಾಗೆ ನಾನು ಆ್ಯಕ್ಟ್ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ.
ಬೇಕಷ್ಟೆ. ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಸೊ ಅದು ಬಿಟ್ಟು ನಾನು ಮುಜುಗರಕ್ಕೊಳಗಾಗೋದು, ಸೊ ಅಂದರೆ ನಿಜವಾಗ್ಲೂ ಮುಜುಗರ, ಪೊಲೀಸ್ ಪಾತ್ರ ಅಂತ ಅಂದಾಗ ಆಬ್ವಿಯಸ್ಲಿ ಹಾಗೆ ಇರುತ್ತೆ.
ಹ್ಞೂ. ಎಲ್ಲ ಬಿಟ್ಟೇ ಇರ್ತಾರೆ ಅವರು. ಹೌದು.
ಏಕೆಂತಂದರೆ ನಾನು ನೇರವಾಗಿಯೂ ಒಂದಷ್ಟು ಜನ ನೋಡಿದ್ದೆ, ಅವ್ರು ಮಾತಾಡೋದು ಹಂಗಿರುತ್ತೆ, ತುಂಬ ರಗಡಾಗಿ ಮಾತಾಡ್ತಾರೆ.
ಕರೆಕ್ಟ್. ರಗಡ ಮತ್ತು.
ಯಾರು ಬಮ್ಮ ಬಾರಪ್ಪ ಕೂತ್ಕೊಳ್ಳಪ್ಪ ಹಾಗೆ ಹಿಂಗೆ ಅಂತ ಯಾರೂ ಮಾತಾಡಲ್ಲ.
ಹ್ಞೂ.
ತುಂಬ ರೇರಲ್ಲಿ ಸಿಗ್ತಾರೆ ಆ ಥರ ಮಾತಾಡೋರು.
ಹ್ಞೂ.
ಬಟ್ ತಪ್ಪು ಅಂತ ನಡೆದಾಗ ಅವ್ರ ಬಾಯಲ್ಲಿ ಫಸ್ಟ್ ಬರುತ್ತಲ್ಲ.
ಕರೆಕ್ಟ್.
ಸೊ ನಾನು ಅದಕ್ಕೆ ಅದನ್ನು ಪ್ಲೇ ಮಾಡೋಕ್ಕೆ ನನಗೆ ಇನ್ನೂ ಜಾಸ್ತಿ ಅವಕಾಶ ಸಿಕ್ತು. ನಾನು ಆ್ಯಕ್ಚುಲಿ ನನಗೆ ಡೈಲಾಗ್ ಶೀಟ್ ನೋಡಿದಾಗ ಫುಲ್ ಖುಷಿಯಾಗಿದೆ ನಾನು, ಓ ಇದು ಬೇರೆ ರೇಂಜಲ್ಲಿ ಬರೆದಿದ್ದಾರೆ ಅಂತ ಅಂದ್ಬಿಟ್ಟು.
ಸಿಕ್ತು. ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಸೊ ಅದು ಬಿಟ್ಟು ಆಮೇಲೆ ನಾನು ಕೇಳಿದ್ರು, ಓ ನಿಂಗೆ ಈ ಥರ ಎಲ್ಲ ಮಾತಾಡೋ ಅಭ್ಯಾಸ ಇದೆಯಾ, ಹಾಗಾಗಿ ನನಗೆ ಮುಜುಗರ ಆಗಲಿಲ್ಲ ಅಂತ ಕೇಳಿದ್ರು.
<laughs> ಹ್ಞೂ.
ಬಟ್ ನಂಗೆ ನಾಟಕದಲ್ಲಿ ಒಂದು ಅಂದರೆ ಬಜಾರಿ ರೋಲೆಲ್ಲ ಮಾಡಿದ್ರಿಂದ ಎಸ್ ಸೊ ನನಗೆ ಬೈಯೋದು ಅದೆಲ್ಲ ನನಗೆ ಪ್ರಾಕ್ಟೀಸ್ ಇದ್ದಿದ್ದರಿಂದ ನಾನು ಆರಾಮಾಗಿ ಅದನ್ನು ಪ್ಲೇ ಮಾಡಿದೆ ಸರ್.
ಗಯ್ಯಾಳಿ ಪಾತ್ರ. ಹಾಂ ಹಾಂ. ಕಾಮನ್ ಅನ್ಸುತ್ತೆ. ಹ್ಞೂ. ಎಸ್, ಬಹುಶಃ ನೀವು ಆ ಡೈಲಾಗ್ನ ತುಂಬ ಒಬ್ಬ ಪಾತ್ರಧಾರಿಯಾಗಿ ಈಸಿಯಾಗಿ ತಗೊಂಡಿದ್ದಕ್ಕೆ ಆ ಪಾತ್ರ ಗಟ್ಟಿಯಾಗಿ ನಿಲ್ತು ಅಂತ ಅನಿಸುತ್ತೆ.
ಎಸ್,
ಸೊ ಬಹುತೇಕ ಜನ ಪ್ರಿಯಾ ಅನ್ನೋದನ್ನೇ ಮರೆತುಬಿಟ್ರು, ಗಿರಿಜಾ ಅಂತಲೇ ಕರೆಯೋಕ್ಕೆ ಶುರು ಮಾಡಿದ್ರು. ನೀವು ಎಲ್ಲೇ ಹೋದರೂ ಬಹುಶಃ ಅದನ್ನೇ ಗುರುತಿಸ್ತಾರ ಅಂತ ಈಗ ಗಿರಿಜಾ ಅಂತಲೇ ಕರೀತಾರೆ.
ಹೌದು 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 ಹೌದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.